ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಬೆಳ್ಳಟ್ಟಿಯಲ್ಲಿ ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಜರುಗಿತು. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದಲ್ಲಿ ಶಂಕರ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗ ಹಾಗೂ ತಿಮ್ಮರೆಡ್ಡಿ ಮರೆಡ್ಡಿ ಸ್ನೇಹ ಬಳಗ, ಪ್ರಜಾ ಚೈತನ್ಯ ಫೌಂಡೇಶನ್ ಬೆಳ್ಳಟ್ಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ತಿಮ್ಮರೆಡ್ಡಿ ಮರಡಿ ಇವರ ಜನ್ಮದಿನದ ಪ್ರಯುಕ್ತವಾಗಿ ಏರ್ಪಡಿಸಲಾದ ಈ ನೇತ್ರ ತಪಾಸಣೆ ಶಿಬಿರದ ಸದುಪಯೋಗವನ್ನು ಸಾವಿರಾರು ನಾಗರಿಕರು ಪಡೆದುಕೊಂಡರು. ಹಿರಿಯ ನಾಗರಿಕರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಿಮ್ಮರೆಡ್ಡಿ ಮರಡಿ ಇವರು ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಾಂಜಲಿ ಇವರನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೋಟ್ರೇಶ್ ಸಜ್ಜನರ್, ಮೋಹನ್ ಗುತ್ತೆಮ್ಮನವರ್, ಸುರೇಶ್ ಬೆಲವ ಬೆಲಹುನ್ಶಿ, ವಿಜಯ್ ರೆಡ್ಡಿ ಮೇಕ್ಳಿ, ರಾಜೀವ್ ಮಾಂಡ್ರೆ, ಕೃಷ್ಣ ರೆಡ್ಡಿ ದುರ್ಗದ್, ಸುನೀಲ್ ಬಣಗಾರ್, ರಬ್ಬಾನಿ ಚೌರಿ, ವಿನಾಯಕ್ ಅಳವಂಡಿ, ಶ್ರೀನಿವಾಸ ಬಸವರೆಡ್ಡಿ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಮೋಹನ್ ಗುತ್ತಮ್ಮನವರೇ, ಈಗ ತಾನೇ ನಿಮ್ಮ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂಥ ನಮ್ಮ ಸ್ನೇಹಿತರು, ಆತ್ಮೀಯರಾದಂಥ ಸುರೇಶ್ ಬೆಲವಂಶಿ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಶಂಕರ್ ಕಣ್ಣಿನ ಆಸ್ಪತ್ರೆಯಿಂದ ಆಗಮಿಸಿರುವಂಥ ಡಾಕ್ಟರ್ ಶಿವಾಂಜಲಿ ಶರ್ಮಾ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಕಾರ್ಯಕ್ರಮವನ್ನ ಉದ್ಘಾಟನೆಗೊಳಿಸಿರುವಂಥ ನಮ್ಮ ಕೊಂಚಿಗರಿ ಭಾಗದ ಹಿರಿಯರಾದಂಥ ಶ್ರೀ ಮೃತ್ಯುಂಜಯ ಮೃತ್ಯುಂಜಯ ವಿಭೂತಿ ಮಠ ಅವರೇ ಮತ್ತು ಇನ್ನೋರ್ವ ಬಿಜ್ಜೂರು ಗ್ರಾಮದ ಹಿರಿಯರಾದಂಥ ಹಾಲಪ್ಪ ಕರಡಿ ಅವರೇ, ನಮ್ಮ ಮಾರ್ಗದರ್ಶಕರಾದಂಥ ಕರಡಿ ಅವರೇ ಮತ್ತು ಚಿಕ್ಕಸಣ್ಣೂರು ಗ್ರಾಮದಿಂದ ಆಗಮಿಸಿರುವಂಥ ನಮ್ಮೆಲ್ಲರ ಹಿರಿಯರು ಮಾರ್ಗದರ್ಶಕರಾದಂಥ ನರಸಪ್ಪ ಸಂಗೋಟಿ ಅವರೇ, ನನ್ನ ತಂದೆಯವರಾದಂಥ ಶ್ರೀ ಪಾಂಡುರೆಡ್ಡಿ ಮರಡ್ಡಿ ಅವರೇ ಮತ್ತು ಪರಮೇಶಪ್ಪ ಕೋಡಿಹಳ್ಳಿ ಅವರೇ, ಕೊಂಚಿಗೆರೆ ಗ್ರಾಮದಿಂದ ಆಗಮಿಸಿರುವಂಥ ಮತ್ತೋರ್ವ ಹಿರಿಯರಾದಂಥ ಶಂಕರಪ್ಪ ಸಣದಿ ಅವರೇ, ನಮ್ಮ ಬಾ ನವೆಬಾಣೂರಿಂದ ಆಗಮಿಸಿರುವಂಥ ಹಿರಿಯರು ಮಾರ್ಗದರ್ಶಕರಾದಂಥ ಶಿವಲಿಂಗಯ್ಯ ಹಿರೇಮಠ ಅವರೇ ಮತ್ತು ಈ ಕ್ಯಾಂಪಿಗೆ ಪದೇ ಪದೇ ನನಗೆ ಒತ್ತಾಯವನ್ನು ಹೆ- ಮಾಡಿ ಶಂಕರ್ ಆಸ್ಪತ್ರೆಯವರನ್ನೇ ಇಲ್ಲಿ ಕಲಿಸ್ಬೇಕು, ಬೇರೆ ಆಸ್ಪತ್ರೆ ಬಂದ್ರೆ ನಮ್ಗೆ ಯಾಕೋ ಸರಿ ಕಾಣ್ತಾ ಇಲ್ಲ, ಶಂಕರ್ ಆಸ್ಪತ್ರೆ ಕಲಿಸ್ಬೇಕಂತ ಹೇಳಿ ಇಲ್ಲಿ ಆಗಮಿಸಿರುವಂತ ನಮ್ಮ ಪಕ್ಕಣ್ಣ ಸಜ್ಜನ ಅವರೇ ಮತ್ತು ಇಲ್ಲಿ ಉಪಸ್ಥಿತಿರುವಂತ ಎಲ್ಲ ತಂದೆ ತಾಯಿ ಸಮಾನದಂತ ಯಾವತ್ತು ತಾಯಂದಿರೇ, ಯಾವತ್ತು ಹಿರಿಯರೇ ಮತ್ತು ನನ್ನ ಈ ಕಾರ್ಯಕ್ರಮಕ್ಕ ಸಾಥನ್ನು ನೀಡಿ ಈ ಕಾರ್ಯಕ್ರಮದ ಎಲ್ಲ ವಿಷಯಗಳಲ್ಲಿ ಪಾಲ್ಗೊಂಡಿರುವಂತಹ ವಿಜಯರೆಡ್ಡಿ ಮೇಕ್ಲಿ ಅವರೇ, ಫಕೀರೆಡ್ಡಿ ಬಸವರೆಡ್ಡಿ ಅವರೇ, ಶ್ರೀನಿವಾಸ್ ಬಸವರೆಡ್ಡಿ ಅವರೇ, ವಿನಾಯಕ್ ಅಳವಂಡಿ ಅವರೇ, ವಿಜಯರೆಡ್ಡಿ ಮೇಕ್ಲಿ ಅವರೇ, ರಾಘವೇಂದ್ರ ಅಳವಂಡಿ ಅವರೇ, ಫಕೀರೆಡ್ಡಿ ಮರೆಡ್ಡಿ ಅವರೇ ಮತ್ತು ಇನ್ನೂ ಅನೇಕ ಆ, ಸನ್ಮಿತ್ರರು ಆಗಮಿಸುತ್ತಾ ಇದ್ದಾರೆ. ಇನ್ನು ಶಿವರಾಜ್ ಇರ್ಬೋದು, ನಮ್ಮ ಮಹೇಶ್ ಭಟ್ಟಿ ಇರ್ಬೋದು, ಮತ್ತು ಸುನೀಲ್ ಬಳಗಾರ್ ಇರ್ಬೋದು, ಇನ್ನು ಹೇಳ ಹೇಳ್ತಾ ಹೇಳ್ತಾ ಹೆಸರು ಹೋದ್ರೆ ಬಹಳಷ್ಟು ಹೆಸರುಗಳಿವೆ. ಇವತ್ತೆಲ್ಲ ನನ್ನ ಸ್ನೇಹ ಬಳಗ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಇವತ್ತ ಅತ್ಯಂತ ಮುಖ್ಯವಾದ ಅಂಗ ನಮ್ಮ ದೇಹದಲ್ಲಿ ಹೃದಯ ಮತ್ತು ಕಣ್ಣು ಅಂತ ಹೇಳ್ತೀನಿ. ಇವತ್ತು ಇಡೀ ಜಗತ್ತನ್ನ ನಾವು ನೋಡ್ಬೇಕಂತಂದ್ರ ನಮ್ಮ ಹೃದಯ ಗಟ್ಟಿರ್ಬೇಕು, ಕಣ್ಣು ಗಟ್ಟಿರ್ಬೇಕು. ಇವತ್ತು ಕಿವಿ ಇಲ್ಲಂದ್ರೂ ನಾವು ಜೀವನ ಮಾಡ್ಬೋದು, ಬಾಯಿ ಇಲ್ಲಂದ್ರೂ ಜೀವನ ಮಾಡ್ಬೋದು, ಆದ್ರೆ ಕಣ್ಣಿಲ್ಲ ಅಂತಂದ್ರ ಜೀವನದ ವ್ಯವಸ್ಥೆ ಬಹಳಷ್ಟು ಹದಗೆಡ್ತೈತಿ. ಅದಕ್ಕ ನಮ್ಮ ಮೋಹನ್ ಅವ್ರು ಹೇಳಿದ ಹಾಗೆ ಇವತ್ತು ನಾವೇನಾದ್ರೂ ಒಂದು ಹುಟ್ಟುಹಬ್ಬಕ್ಕ ಏನಾದ್ರೂ ಒಂದು ಕಾರ್ಯಕ್ರಮವನ್ನ ಮಾಡಿದ್ರ ಬಹಳಷ್ಟು ಬಡ ಕುಟುಂಬದಿಂದ ಬಂದಿರುವಂತ ವೃದ್ಧರಿಗೆ ಇವತ್ತು ಬಹಳಷ್ಟು ಇಲ್ಲಿ ಕೂಡಿರೋರು ಯಾರು ಯುವಕರಿಲ್ಲ. ಇಲ್ಲಿ ಕಣ್ಣಿನ ಆಪರೇಷನ್ ಅಂತಂದ್ರೆ ಕೂಡರ ಇವತ್ತ ವಯಸ್ಸಾದ ವೃದ್ಧರು ತಂದೆ ತಾಯಿ ಸಮಾನರಿದ್ದಾರೆ ಇವತ್ತು ಕೂಡಿರೋದು. ಇವತ್ತು ಅನೇಕ ಮನೆಗಳಲ್ಲಿ ಮಕ್ಕಳು ಇವತ್ತು ತಂದೆ ತಾಯಿ ಕರ್ಕೊಂಡು ಆಸ್ಪತ್ರೆಗೆ ಹೋಗೋದ್ರಲ್ಲಿ ವಿಳಂಬ ಮಾಡೋದ್ರಿಂದ ಆ ಪರಿ ಬಂದು ಮುಂದೆ ಅದು ಕಣ್ಣು ಆಪರೇಷನ್ ಮಾಡಕ್ ಬರ್ಲಾರ್ದ ಹಂತಕ್ಕೆ ಹೋಗ್ತೈತಿ. ಅದಕ್ಕೆ ನಾವೇನಾದ್ರೂ ಸಮಾಜಕ್ಕ ನೀಡ್ಬೇಕಂತಂದ್ರ ಇವತ್ತ ಕಣ್ಣಿನ ಕ್ಯಾಂಪನ್ನು ಮಾಡ್ಬೇಕನ್ನೋದು ನಮ್ಮ ಬಹಳ ದಿನದ ಒಂದು ವಿಚಾರ. ಇವತ್ತ ನಾವು ಮಾಡಿರುವ ಕಣ್ಣಿನ ಕ್ಯಾಂಪಿನಲ್ಲಿ ನನ್ನ ಮಾಹಿತಿ ಪ್ರಕಾರ ಒಂದು ಸಾವಿರ ಜನ ಇವತ್ತು ಆ ಕಣ್ಣಿನ ಆಪರೇಷನ್ ಇವತ್ತು ನಾವು ನಮ್ಮ ಕ್ಯಾಂಪ್ನಲ್ಲಿ ಮಾಡಿಸಿದ್ದೇವೆ. ಒಂದು ಸಾವಿರ ಜನ ವೃದ್ಧರಿಗೆ. ಇವತ್ತು ಅಷ್ಟೇ ಅಲ್ಲ, ಮೋಹನ್ ಅವರು ಹೇಳಿದಾಗ ಸಪ್ತಗಿರಿ ಆಸ್ಪತ್ರೆ ಇರ್ಬೋದು, ಹಿಂದೆ ನಮ್ಮ ಡಾಕ್ಟರ್ ಚಂದ್ರು ಲಮಾಣಿ ಅವರ ಒಂದು ನೇತೃತ್ವದಲ್ಲಿ ಆರೋಗ್ಯ ಶಿಬಿರ ಮಾಡಿದ್ದೇವೆ. ಇವತ್ತು ಅವರು ಶಾಸಕರಾಗಿ ಆಯ್ಕೆ ಆಗ್ಯಾರ. ಅವರ ನೇತೃತ್ವದಲ್ಲಿ ಕಣ್ಣಿನ ಒಂದು ಇದು ಆರೋಗ್ಯ ಶಿಬಿರವನ್ನು ಮಾಡಿದ್ವಿ. ಸಪ್ತಗಿರಿ ಆಸ್ಪತ್ರೆಯಿಂದ ವಿಶೇಷ ನುರಿತ ತಜ್ಞರ ಕರೆಸಿ ಇವತ್ತು ಹೃದಯ ಕಾಯಿಲೆ ಸಮಸ್ಯೆ ಇರ್ಬೋದು, ನರದ ಸಮಸ್ಯೆ ಇರ್ಬೋದು, ನರದ ದೌರ್ಬಲ್ಯ ಇರ್ಬೋದು, ಚರ್ಮದ ಕಾಯಿಲೆ ಇರ್ಬೋದು, ಇನ್ನೂ ಅನೇಕ ವಿಚಾರಗಳನ್ನ ಬಿ ಪಿ, ಶುಗರ್ ಏನೇ ಇರಲಿ ಅವರೆಲ್ಲರಿಗೂ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ವಿ. ಹಿಂದೆ ಡಾಕ್ಟರ್ ಪ್ರಕಾಶ್ ಉಸ್ಮಾನ್ ಅಂತೇಳಿ ಅವರು ಒಂದು ಕ್ಯಾಂಪನ್ನು ನಾವು ಮಾಡಿದ್ವಿ ಆರೋಗ್ಯ ಶಿಬಿರದಲ್ಲಿ. ಅದಕ್ಕ ಇವತ್ತು ನಾವು ಸಮ
ಇದೆ.
ಆ ಚರಿಗೆ ಹಿಡ್ಕೊಡ್ತೀವಿ.
ಉಚಿತ ನೇತ್ರ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಶ್ರೀ ಶಂಕರ್ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗ ಹಾಗೂ ಪ್ರಜಾ ಚೈತನ್ಯ ಫೌಂಡೇಶನ್ ಅವರ ಸಹಯೋಗದೊಂದಿಗೆ ಶ್ರೀ ತಿಮ್ಮರೆಡ್ಡಿ ಮರೆಡ್ಡಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನೆರವೇರ್ತಾ ಇದೆ. ಸ್ವಲ್ಪ ಉಚಿತ ನೇತ್ರ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಶ್ರೀ ಶಂಕರ್ ಕಣ್ಣಿನ ಆಸ್ಪತ್ರೆ ಶಿವಮೊಗ್ಗ ಹಾಗೂ ಪ್ರಜಾ ಚೈತನ್ಯ ಫೌಂಡೇಶನ್ ಅವರ ಸಹಯೋಗದೊಂದಿಗೆ ಶ್ರೀ ತಿಮ್ಮರೆಡ್ಡಿ ಮರೆಡ್ಡಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನೆರವೇರ್ತಾ ಇದೆ.